ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ನಾವು ಇವತ್ತೊಂದು ಬಹಳ ಆಸಕ್ತಿಕರವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ವಿ ಅಲ್ವಾ?
ಹೌದು, ಖಂಡಿತ. ಉಪನಿಷತ್ತುಗಳ ಆಳವಾದ ಸಂದೇಶಗಳು ಮತ್ತೆ ನಮ್ಮೆಲ್ಲರ ದಿನನಿತ್ಯದ ಸಾಧನೆಯಲ್ಲಿ ಬರುವ ಗಾಯತ್ರಿ ಮಂತ್ರ.
ಹೌದು.
ಇವೆರಡರ ನಡುವೆ ಇರೋ ಒಂದು ಅದ್ಭುತವಾದ ಸಂಬಂಧದ ಬಗ್ಗೆ ನಾವು ನೋಡ್ತಾ ಇದ್ದೀವಿ.
ನಿಜ. ನಮ್ಮ ಕೇಳುಗರೊಬ್ಬರು ಒಂದು ಪುಸ್ತಕ ಹಂಚಿಕೊಂಡಿದ್ದಾರೆ, ಸಂಧ್ಯಾ ವಂದನೆಯ ಅಂತರಂಗ, ಗಾಯತ್ರಿ ಸುಧಾ ಸೌರಭ ಅಂತ.
ಹೌದು.
ಅದರಲ್ಲಿರೋ ಉಪನಿಷತ್ ಸಂದೇಶಾನುಸಂಧಾನ ಅನ್ನೋ ಲೇಖನ ನಮ್ಮ ಇವತ್ತಿನ ಚರ್ಚೆಗೆ ಆಧಾರ.
ಕರೆಕ್ಟ್. ಇದೊಂದು ಬಹಳ ಮುಖ್ಯವಾದ ಲೇಖನ ಅಂತ ನನಗನಿಸುತ್ತೆ.
ಹೌದು. ಇದ ಸರಳವಾಗಿ ಹೇಳೋದಾದ್ರೆ, ಉಪನಿಷತ್ತುಗಳು ಅಂದ್ರೇನು? ಗಾಯತ್ರಿ ಮಂತ್ರದ ಮಹತ್ವ ಎಲ್ರಿಗೂ ಸ್ವಲ್ಪ ಮಟ್ಟಿಗೆ ಗೊತ್ತಿದೆ. ಆದರೆ ಇವೆರಡರ ಸಂಬಂಧ ಯಾಕೆ ಮುಖ್ಯ? ಇದರಿಂದ ನಮಗೆ ಏನು ತಿಳುವಳಿಕೆ ಸಿಗ್ಬೋದು?
ನೋಡಿ, ಉಪನಿಷತ್ತುಗಳು ಅಂದ್ರೆ ನಮ್ಮ ಭಾರತೀಯ ತತ್ವಶಾಸ್ತ್ರದ, ವೇದಾಂತದ ಮೂಲಾಧಾರಗಳು. ಪರಮಸತ್ಯದ ಹುಡುಕಾಟ ಅಲ್ಲಿರೋದು.
ಸರಿ.
ಗಾಯತ್ರಿ ಮಂತ್ರ ಅನ್ನೋದು ಕೇವಲ ಒಂದು ಮಂತ್ರ ಅಲ್ಲ, ಅದೊಂದು ಶಕ್ತಿಯುತವಾದ ಆಧ್ಯಾತ್ಮಿಕ ಸಾಧನೆ.
ಹೌದು.
ಈ ಲೇಖನ ಏನು ಮಾಡುತ್ತೆ ಅಂದ್ರೆ, ಈ ತಾತ್ವಿಕ ತಳಹದಿಯನ್ನ, ಅಂದ್ರೆ ಉಪನಿಷತ್ತುಗಳನ್ನ, ಈ ಆಚರಣೆಯೊಂದಿಗೆ, ಅಂದ್ರೆ ಗಾಯತ್ರಿ ಜಪದೊಂದಿಗೆ ಬೆಸೆಯುತ್ತೆ.
ಓ, ಅಂದ್ರೆ ಕೇವಲ ಅರ್ಥ ಹೇಳೋದಿಲ್ಲ.
ಅಲ್ಲ, ಇದು ಬರೀ ಪದಗಳ ಅರ್ಥ ತಿಳಿಯೋದಲ್ಲ. ಅನುಸಂಧಾನ ಅಂತಾರಲ್ಲ, ಅಂದ್ರೆ ಆಳವಾದ ಚಿಂತನೆ, ಮನನ, ಧ್ಯಾನ. ಅದರ ಮೂಲಕ ಗಾಯತ್ರಿ ಮಂತ್ರದ ಅನುಭವವನ್ನೇ ಹೆಚ್ಚು ಆಳವಾಗಿಸೋದು ಹೇಗೆ ಅಂತ ಇದು ತೋರಿಸುತ್ತೆ.
ವಾವ್, ಇದು ನಿಜವಾಗ್ಲೂ ಕುತೂಹಲ ಕೇಳಿಸ್ತಿದೆ.
ಹೌದು. ಈ ಸಂಬಂಧ ಗೊತ್ತಾದ್ರೆ ಆ ಮಂತ್ರದ ಶಕ್ತಿ, ಅದರ ಅರ್ಥ ಇನ್ನಷ್ಟು ಸ್ಪಷ್ಟವಾಗಿ ನಮಗೆ ಗೋಚರ ಆಗುತ್ತೆ.
ಸರಿ, ಹಾಗಾದ್ರೆ ಲೇಖನ ಹೇಗೆ ಇದನ್ನು ವಿವರಿಸುತ್ತೆ ನೋಡೋಣ. ಗಾಯತ್ರಿ ಮಂತ್ರದ ಒಂದೊಂದೇ ಪದ ತಗೊಳ್ಳೋಣ ಅಲ್ವಾ?
ಖಂಡಿತ.
ಮೊದಲಿಗೆ ಆ ತತ್, ಸಾಮಾನ್ಯವಾಗಿ ಅದು ಅಂತ ಅರ್ಥ. ಇದರ ಬಗ್ಗೆ ಲೇಖನ ಏನ್ ಹೇಳುತ್ತೆ?
ಆ ಲೇಖನದ ಪ್ರಕಾರ ತತ್ ಅಂದ್ರೆ ಅದು, ಆ ಅಂತಿಮ ಸತ್ಯ, ಆ ಪರಬ್ರಹ್ಮ ವಸ್ತು, ಭಗವಂತನ ಮೂಲ ಸ್ವರೂಪ ಇದೆಯಲ್ಲ, ಅದನ್ನು ಸೂಚಿಸುವ ಪದ.
ಮೂಲ ಸ್ವರೂಪ.
ಹೌದು. ಅವನ ಎಲ್ಲ ಹೆಸರುಗಳನ್ನ, ಸ್ಥೂಲವಾಗಿರಲಿ, ಸೂಕ್ಷ್ಮವಾಗಿರಲಿ, ಗುಣವಾಚಕವಾಗಿರಲಿ, ಎಲ್ಲವನ್ನೂ ಒಳಗೊಂಡಿರೋ ಒಂದು ಬೀಜಪದ ಅದು.
ಇದಕ್ಕೆ ಉಪನಿಷತ್ತುಗಳಿಂದ ಏನು ಆಧಾರ ಸಿಗುತ್ತೆ?
ಲೇಖನದಲ್ಲಿ ಐತರೇಯೋಪನಿಷತ್ತಿನ ಒಂದು ವಿಚಾರವನ್ನ ಉಲ್ಲೇಖಿಸಿದ್ದಾರೆ. ಅಲ್ಲಿ ವಿಷ್ಣುವಿನ ಹೆಸರಿನಲ್ಲಿ ಬರೋ ಶಕಾರ ಇದೆಯಲ್ಲ, ಅದಕ್ಕೆ ಆತ್ಮ ಅಂತ ಅರ್ಥ ಹೇಳಿದ್ದಾರೆ.
ಹೌದು.
ಶಕಾರಃ ಪ್ರಾಣ ಆತ್ಮ ಅಂತ.
ಓ.
ಅಂದ್ರೆ ತತ್ ಅನ್ನೋದು ಆ ಪರಮಾತ್ಮನ ಅಸ್ತಿತ್ವವನ್ನ, ಅವನ ಮೂಲ ಸತ್ಯವನ್ನ, ಎಲ್ಲದರ ಹಿಂದಿರೋ ಆತ್ಮತತ್ವವನ್ನೇ ಗುರುತಿಸುತ್ತೆ, ಆ ಮೂಲವನ್ನೇ ಸೂಚಿಸುತ್ತೆ.
ಅಂದ್ರೆ ಆ ಮೂಲ ಕಾರಣ, ಆ ಸತ್ಯದ ಕಡೆಗೆ ಬೆರಳು ತೋರಿಸುವ ಪದವೇ ತತ್. ಸ್ವಾರಸ್ಯಕರವಾಗಿದೆ.
ಹೌದು.
ಸರಿ, ಮುಂದಿನ ಪದಕ್ಕೆ ಹೋಗೋಣ.
ಸವಿತುಹು ಸಾಮಾನ್ಯವಾಗಿ ಸೂರ್ಯದೇವ, ಪ್ರೇರಕ, ಸೃಷ್ಟಿಕರ್ತ ಅಂತೆಲ್ಲ ಅರ್ಥೈಸ್ತೀವಿ. ಇಲ್ಲಿ ಲೇಖನ ಯಾವ ಆಯಾಮವನ್ನು ಮುಖ್ಯವಾಗಿ ತೋರಿಸುತ್ತೆ?
ಇಲ್ಲಿ ಸವಿತುಹು ಪದವನ್ನ ನೇರವಾಗಿ ಸೃಷ್ಟಿಕ್ರಿಯೆಗೆ ಜೋಡಿಸಿದ್ದಾರೆ.
ಸೃಷ್ಟಿ?
ಹೌದು, ಭಗವಂತನೇ ಈ ಎಲ್ಲಾ ಸೃಷ್ಟಿಯ ಮೂಲ, ಪ್ರೇರಕ ಮತ್ತು ಕಾರಣ ಕೂಡ ಅವನೇ ಅನ್ನೋದು ಇದರ ತಿರುಳು. ತೈತಿರಿ ಉಪನಿಷತ್ನಲ್ಲಿ ಹೇಳೋ ಹಾಗೆ ಭಗವಂತ ಬಹುಸ್ಯಾಂ ಪ್ರಜಾಯೇಯ ಅಂತ, ಅಂದ್ರೆ ನಾನು ಅನೇಕನಾಗುವೆನು, ಹುಟ್ಟುವೆನು ಅಂತ.
ಸಂಕಲ್ಪ ಮಾಡದ.
ಹೌದು, ಸಂಕಲ್ಪ ಮಾಡಿ ತನ್ನ ಸ್ವರೂಪದಿಂದಲೇ ಈ ಜಗತ್ತನ್ನ ಸೃಷ್ಟಿಸಿದ ಅಂತ.
ಅಂದ್ರೆ ಹೊರಗಿನಿಂದ ಏನೂ ಬೇಕಾಡಿರ್ಲಿಲ್ವಾ, ಅವನಿಂದಲೇ ಎಲ್ಲವೂ ಬಂತು ಅನ್ನೋ ಥರ.
ಎಕ್ಸಾಕ್ಟ್ಲಿ, ಅದೇ ಇಲ್ಲಿ ಮುಖ್ಯವಾದ ಪಾಯಿಂಟ್. ಇದನ್ನ ಅಥರ್ವಣೋಪನಿಷತ್ ಅಂದ್ರೆ ಮುಂಡಕೋಪನಿಷತ್ನಲ್ಲಿ ಬರೋ ದೃಷ್ಟಾಂತಗಳ ಮೂಲಕ ಲೇಖನ ಸ್ಪಷ್ಟಪಡಿಸುತ್ತೆ.
ಯಾವ ರೀತಿ?
ಈಗ ನೋಡಿ, ಜೇಡ ಹೇಗೆ ತನ್ನೊಳಗದಿಂದಲೇ ಬಲೆ ನೇಯುತ್ತೆ?
ಹೌದು.
ಭೂಮಿಯಿಂದ ಗಿಡಮರಗಳು ಅದಕ್ಕೆ ಯಾರೂ ನೀರು ಗೊಬ್ಬರ ಹಾಕದಿದ್ರೂ ಸಹ ಸಹಜವಾಗಿ ಹೇಗೆ ಹುಟ್ಟುತ್ತವೆ? ನಮ್ಮ ದೇಹದಿಂದ ಕೂದಲು, ಉಗುರು ಹೇಗೆ ಸುಲಭವಾಗಿ ಬೆಳೆಯುತ್ತೆ?
ಹೌದು, ಅನಾಯಾಸವಾಗಿ.
ಅದೇ ರೀತಿ ಭಗವಂತನು ಕೂಡ ಯಾವುದೇ ಹೊರಗಿನ ಸಹಾಯ ಇಲ್ಲದೆ, ತನಗೆ ಏನೂ ಬದಲಾವಣೆ ಆಗದ ಹಾಗೆ ಕೇವಲ ತನ್ನ ಲೀಲೆಗಾಗಿ, ಭಕ್ತರ ಉದ್ಧಾರಕ್ಕಾಗಿ, ಅನಾಯಾಸವಾಗಿ ಈ ಜಗತ್ತನ್ನ ಸೃಷ್ಟಿಸುತ್ತಾನೆ.
ಆಟಕ್ಕಾಯಿ,
ಸವಿತುಹು ಅಂದ್ರೆ ಆ ಸ್ವಯಂ ಪ್ರೇರಿತ, ಆ ಸ್ವಯಂ ಸಾಮರ್ಥ್ಯ ಇರುವ ಸೃಷ್ಟಿಕರ್ತ.
ಒಂದೇ ಒಂದು ಪದದಲ್ಲಿ ಸೃಷ್ಟಿಯ ಇಷ್ಟೊಂದು ಗಹನವಾದ ಕತ್ವ, ಅದ್ಭುತ.
ಹೌದು.
ಸರಿ, ಹಾಗಾದ್ರೆ ಆ ಮೂಲ ಸತ್ಯ ತತ್, ಸೃಷ್ಟಿಗೆ ಕಾರಣನಾದ ಸವಿತುಹು, ಇದರ ನಂತರ ಬರೋದು ವರೇಣ್ಯಂ. ಅಂದ್ರೆ ಶ್ರೇಷ್ಠವಾದದ್ದು, ಆಯ್ಕೆ ಮಾಡಲು ಯೋಗ್ಯವಾದದ್ದು. ಈ ಶ್ರೇಷ್ಠತೆಯನ್ನ ಉಪನಿಷತ್ತುಗಳು ಹೇಗೆ ಎತ್ತಿ ಹಿಡಿತವೆ?
ವರೇಣ್ಯಂ ಅಂದ್ರೆ ಬರೀ ಪೂಜ್ಯ ಅಂತಷ್ಟೇ ಅಲ್ಲ, ಇದು ಭಗವಂತನ ಸರ್ವೋತ್ತಮತ್ವವನ್ನ, ಅಂದ್ರೆ ಎಲ್ಲದಕ್ಕಿಂತ ಅವನು ಮಿಗಿಲು ಅನ್ನೋದನ್ನ ಇದು ದೃಢಪಡಿಸುತ್ತೆ.
ಎಲ್ಲದಕ್ಕಿಂತ ಮಿಗಿಲು.
ಹೌದು. ಲೇಖನದಲ್ಲಿ ಛಾಂದೋಗ್ಯ ಮತ್ತೆ ಕಠೋಪನಿಷತ್ತುಗಳ ವಿಚಾರವನ್ನ ಉಲ್ಲೇಖ ಮಾಡ್ತಾರೆ.
ಸರಿ.
ಇವು ತಾರತಮ್ಯವನ್ನ ವಿಮರಿಸ್ತವೆ. ಅಂದ್ರೆ ಒಂದು ಶ್ರೇಣಿ, ಹೈರಾರ್ಕಿ.
ಹಾ, ಹಂತಗರು.
ಹೌದು. ಇಂದ್ರಿಯಗಳಿಗಿಂತ ಮನಸ್ಸು ಶ್ರೇಷ್ಠ, ಮನಸ್ಸಿಗಿಂತ ಬುದ್ಧಿ, ಬುದ್ಧಿಗಿಂತ ಜೀವ, ಜೀವನಿಗಿಂತ ಬ್ರಹ್ಮ, ಬ್ರಹ್ಮನಿಗಿಂತ ಲಕ್ಷ್ಮಿ, ಲಕ್ಷ್ಮಿಗಿಂತಲೂ ಪುರುಷ, ಅಂದ್ರೆ ಆ ಪರಮಾತ್ಮ ಹರಿವಿಷ್ಣುನೇ ಅತ್ಯಂತ ಶ್ರೇಷ್ಠ ಅಂತ. ರಸಾನಾಂ ರಸುತಮಂ, ಸಾರಗಳಲ್ಲಿ ಸಾರಭೂತವಾದದ್ದು, ಅಥವಾ ಪರಮ ಪರಾರ್ಧ್ಯಂ, ಎಲ್ಲರಿಗಿಂತ ಪರಮಶ್ರೇಷ್ಠ. ಇಂಥ ಮಾತುಗಳಿಂದ ಆ ಭಗವಂತನೇ ಅಂತಿಮವಾಗಿ ಸರ್ವಶ್ರೇಷ್ಠ, ನಮ್ಮ ಆಯ್ಕೆಗೆ, ನಮ್ಮ ಶರಣಾಗತಿಗೆ ಅತ್ಯಂತ ಯೋಗ್ಯನಾದವನು ಅವನೇ ಅಂತ ಸ್ಥಾಪಿಸ್ತವೆ.
ಅಂದ್ರೆ ಜಗತ್ತಿನಲ್ಲಿರುವ ಬೇರೆ ಎಲ್ಲಾ ತತ್ವಗಳು, ದೇವತೆಗಳು ಎಲ್ಲರಿಗಿಂತಲೂ ಆತನೇ ಶ್ರೇಷ್ಠ ಅಂತ ಉಪನಿಷತ್ತುಗಳು ಖಚಿತವಾಗಿ ಹೇಳ್ತವೆ.
ಹೌದು. ಬೃಹದಾರಣ್ಯಕೋಪನಿಷತ್ ಕೂಡ ಇದೇ ಮಾತನ್ನ ಹೇಳುತ್ತೆ. ಅದು ಭಗವಂತನನ್ನು ಪ್ರಾಣ ಅಂತ ಕರೆಯುತ್ತೆ, ಅಂದ್ರೆ ಎಲ್ಲರ ಜೀವನಾಧಾರ, ಪರಮ ಆನಂದ ಸ್ವರೂಪ, ಏಕ ಅಂದ್ರೆ ಅವನಿಗೆ ಸರಿಸಾಟಿ ಇಲ್ಲ, ಅವನಿಗಿಂತ ಮಿಗಿಲಾದವರು ಇಲ್ಲ. ಬ್ರಹ್ಮ ಅಂದ್ರೆ ಎಲ್ಲ ಕಲ್ಯಾಣ ಗುಣಗಳಿಂದ ಪೂರ್ಣನಾದವನು. ತತ್ ಅಂದ್ರೆ ಶಾಶ್ವತವಾಗಿ ಇರೋನು. ಹೀಗೆ ಅವನ ಅದ್ವಿತೀಯ ಶ್ರೇಷ್ಠತೆಯನ್ನ ಒತ್ತಿ ಹೇಳುತ್ತೆ.
ಸ್ಪಷ್ಟವಾಯಿತು.
ಹಾಗಾಗಿ ವರೇಣ್ಯಂ ಅಂದ್ರೆ ಆ ಪರಮ ಸತ್ಯದ ಗುರುತಿಸುವಿಕೆ ಮತ್ತು ಅವನಿಗೆ ಶರಣಾಗೋದರ ಪ್ರಾಮುಖ್ಯತೆಯನ್ನು ಅದು ಸೂಚಿಸುತ್ತೆ.
ಸ್ಪಷ್ಟವಾಯಿತು. ಸರಿ, ಈಗ ತತ್ ಸವಿತುಹು ವರೇಣ್ಯಂ ಆಯ್ತು. ಮುಂದಿನ ಪದ ಭರ್ಗ.
ಭರ್ಗಃ.
ಇದನ್ನ ಸಾಮಾನ್ಯವಾಗಿ ತೇಜಸ್ಸು, ಪ್ರಕಾಶ, ಪಾಪನಾಶಕ ಶಕ್ತಿ ಅಂತೆಲ್ಲ ಹೇಳ್ತಾರೆ. ಉಪನಿಷತ್ತುಗಳು ಈ ಭರ್ಗಃ ತತ್ವವನ್ನ ಹೇಗ್ ನೋಡ್ತವೆ?
ಈ ಭರ್ಗಃ ಪದಕ್ಕೆ ಆಕರ ಗ್ರಂಥ ಅನೇಕ ಆಯಾಮಗಳನ್ನ ಜೋಡಿಸುತ್ತೆ. ಇದು ಕೇವಲ ಹೊರಗಿನ ಬೆಳಕಲ್ಲ, ಇದು ಭಗವಂತನ ಅನೇಕ ಆಂತರಿಕ ಗುಣಗಳ, ಶಕ್ತಿಗಳ ಒಂದು ಸಂಕೇತ. ಮೊದಲನೇದಾಗಿ ಅವನ್ ಎಲ್ಲರಿಗೂ ಜೀವನಾಧಾರ. ಕಠೋಪನಿಷತ್ ಹೇಳೋ ಹಾಗೆ ನಾವು ಬದುಕೋದು ಕೇವಲ ಪ್ರಾಣ ಅಪಾನಗಳಿಂದ ಅಲ್ಲ, ಅವೆಲ್ಲ ಯಾವುದರ ಆಶ್ರಯದಲ್ಲಿವೆಯೋ ಆ ಭಗವಂತನಿಂದಲೇ ನಾವು ಬದುಕಿರೋದು. ಎರಡನೇದಾಗಿ ಅವನು ಅಂತರ್ಯಾಮಿ, ಎಲ್ಲರನ್ನೂ ಪ್ರೇರೇಪಿಸುವವನು. ಐತರೇಯ ಉಪನಿಷತ್ನಲ್ಲಿ ವಿವರಿಸುವ ಹಾಗೆ ನಮ್ಮ ಕಣ್ಣು, ಕಿವಿ, ಮನಸ್ಸು ಇವೆಲ್ಲ ತಾವಾಗೆ ಕೆಲ್ಸ ಮಾಡಲ್ಲ. ಆ ಭಗವಂತನೇ ವಿಷ್ಣು ರೂಪದಲ್ಲಿ ಎಲ್ಲರ ಒಳಗೆ ಪ್ರವೇಶ ಮಾಡಿ ಎಲ್ಲವನ್ನೂ ನಡೆಸ್ತಿದ್ದಾನೆ. ಮೂರನೇದಾಗಿ ಅವನೇ ಅಂತಿಮ ಸಂಹಾರಕ. ಅತ್ತ ಅಂತ ಒಂದು ಶಬ್ದ ಬಳಸುತ್ತೆ ಬೃಹದಾರಣ್ಯಕೋಪನಿಷತ್.
ಅತ್ತ.
ಅಂದ್ರೆ ಅಂದ್ರೆ ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ತನ್ನೊಳಗೆ ಲೀನ ಮಾಡಿಕೊಳ್ಳುವವನು.
ತಿನ್ನುವವನು ಅಂತ. ಓಕೆ, ಸೃಷ್ಟಿ, ಸ್ಥಿತಿ, ಲಯ ಎಲ್ಲವೂ ಅವನೇ.
ಹೌದು. ನಾಲ್ಕನೆಯದಾಗಿ ಅವನು ಪರಿಪೂರ್ಣ ತೇಜೋಮಯ ಮತ್ತು ಜ್ಞಾನಮಯ. ಈ ಶಬ್ದಗಳನ್ನ ಬೃಹದಾರಣ್ಯಕ ನೇರವಾಗಿಯೇ ಬಳಸುತ್ತೆ. ಐದನೆಯದಾಗಿ ಅವನು ಆನಂದಮಯ. ತೈತಿರೀಯ ಉಪನಿಷತ್ ಒಂದು ಪ್ರಶ್ನೆ ಕೇಳುತ್ತೆ, ಆ ಆಕಾಶದಂತಹ ಆನಂದ ಸ್ವರೂಪನಾದ ಭಗವಂತ ಇರದಿದ್ದರೆ ಯಾರು ಉಸಿರಾಡ್ತಿದ್ರು, ಯಾರು ಬದುಕಿರ್ತಿದ್ರು?
ನಿಜ.
ಅವನ ಆನಂದದ ಒಂದು ಸಣ್ಣ ಕಣದಿಂದಲೇ ನಾವೆಲ್ಲ ಚಟುವಟಿಕೆಯಿಂದ ಇರೋದು.
ಅಂದ್ರೆ ಬರ್ಗಹ ಅಂದ್ರೆ ಬರೀ ಬೆಳಕಲ್ಲ, ಅದು ಅವನ ಜೀವ ಕೊಡುವ ಶಕ್ತಿ, ನಿಯಂತ್ರಣ ಶಕ್ತಿ, ಲಯ ಮಾಡುವ ಶಕ್ತಿ, ಅವನ ಜ್ಞಾನ, ಅವನ ಆನಂದ, ಇವೆಲ್ಲದರ ಒಟ್ಟು ರೂಪವೇ ಬರ್ಗಹ.
ಖಂಡಿತವಾಗಿ. ಲೇಖನದಲ್ಲಿ ಋಗ್ಭಾಷ್ಯದ 131 ಉಲ್ಲೇಖನೂ ಇದೆ. ಅದು ಇದನ್ನೇ ಸಂಕ್ಷಿಪ್ತವಾಗಿ ಹೇಳುತ್ತೆ: ಪ್ರಕಾಶ ರತಿ ಜ್ಞಾನ ರೂಪತ್ವಾತ್ ಭರ್ಗಃ.
ಅಂದ್ರೆ?
ಅಂದ್ರೆ ಪ್ರಕಾಶ, ತೇಜಸ್ಸು, ರತಿ, ಆನಂದ ಮತ್ತು ಜ್ಞಾನಸ್ವರೂಪನಾಗಿರೋದ್ರಿಂದ ಅವನು ಭರ್ಗಃ ಎನಿಸ್ತಾನೆ.
ತುಂಬಾ ವಿಸ್ತಾರವಾದ ಅರ್ಥ, ಬಹಳ ಚೆನ್ನಾಗಿದೆ. ಸರಿ, ಈಗ ಮುಂದಿನ ಪದಕ್ಕೆ ಬರೋಣ. ದೇವಸ್ಯ. ದೇವನಾದ ಅಥವಾ ಆ ದೈವಿಕ ಶಕ್ತಿಯ.
ಇದು ದೇವರ ಲೀಲೆಗಳು, ಅವನ ಕ್ರಿಯೆಗಳು, ಅವನ ಪೂಜನೀಯತೆ ಬಗ್ಗೆ ಏನ್ ಹೇಳುತ್ತೆ? ಇದು ಸ್ವಲ್ಪ ದೊಡ್ಡ ವಿಷಯ ಅನ್ಸುತ್ತೆ ಅಲ್ವಾ?
ಹೌದು. ದೇವಸ್ಯ ಅನ್ನೋ ಪದ ಭಗವಂತನ ಆ ಕ್ರಿಯಾಶೀಲತೆ, ಅವನ ದಿವ್ಯ ಲೀಲೆಗಳು ಮತ್ತೆ ಅವನನ್ನ ಯಾಕೆ ಪೂಜಿಸ್ಬೇಕು ಅನ್ನೋದ್ರ ಮೇಲೆ ಹೆಚ್ಚು ಬೆಳಕು ಚೆಲ್ಲುತ್ತೆ. ಇದನ್ನ ಕೆಲವು ಮುಖ್ಯ ಅಂಶಗಳಾಗಿ ನೋಡ್ಬೋದು.
ಹೇಳಿ.
ಮೊದಲನೇದು ಕ್ರಿಯೆಗಳ ಹಿಂದಿನ ಇಚ್ಛೆ. ಬೃಹದಾರಣ್ಯಕೋಪನಿಷತ್ನ ಒಂದು ಸ್ವಾರಸ್ಯಕರವಾದ ವಿಶ್ಲೇಷಣೆ ಇದೆ. ಜೀವಿಯು ಮಾಡೋ ಒಳ್ಳೆಯ ಕೆಟ್ಟ ಕೆಲಸಗಳ ಹಿಂದೆ ಭಗವಂತನ ಸ್ವತಂತ್ರವಾದ ಪ್ರೇರಣೆನೇ ಇರತ್ತೆ ಅಂತ. ಅವನ ಇಚ್ಛೆ ಇಲ್ದೆ ಏನೂ ಆಗಲ್ಲ.
ಇದು ಸ್ವಲ್ಪ ಕಾಂಟ್ರವರ್ಷಿಯಲ್ ಆಗಬಹುದಾ?
ಹೌದು, ಆದ್ರೆ ಉಪನಿಷತ್ತಿನ ದೃಷ್ಟಿಯದು. ಎರಡನೇದು ಸೃಷ್ಟಿ ಮತ್ತು ಸರ್ವವ್ಯಾಪಿತ್ವ. ಐತರೇಯೋಪನಿಷತ್ ಸೃಷ್ಟಿಯ ಬೇರೆ ಬೇರೆ ಹಂತಗಳನ್ನ, ಲೋಕಸೃಷ್ಟಿ, ಬ್ರಹ್ಮಾಂಡ ಪ್ರವೇಶ, ಇಂದ್ರಿಯ ಸೃಷ್ಟಿ ಮತ್ತೆ ಭಗವಂತನ ಸಂಚಾರ ತತ್ವ ಅಂತಾರೆ. ಅಂದ್ರೆ ಅವನು ಎಲ್ಲದ ಹೇಗಿದ್ದಾನೆ, ಹೇಗೆ ಕ್ರಿಯಾಶೀಲನಾಗಿದ್ದಾನೆ ಅಂತ ವಿವರಿಸುತ್ತೆ.
ಉದಾಹರಣೆಗೆ?
ಉದಾಹರಣೆಗೆ ಶ್ವೇತದ್ವೀಪ, ಮೇರುಪರ್ವತ, ಭೂಲೋಕ, ಸೂರ್ಯ, ಹೀಗೆ ಎಲ್ಲ ಕಡೆ ಅವನ ಬೇರೆ ಬೇರೆ ರೂಪಗಳು ಸ್ತ್ರೀ ಪುರುಷ ರೂಪಗಳಲ್ಲಿ ಪರಸ್ಪರ ಕ್ರಿಯೆ ನಡೆಸ್ತಾ ಇರುತ್ತೆ ಅಂತ. ಮೂರನೆಯದು ಸ್ತುತ್ಯಾರ್ಹತೆ ಮತ್ತು ರೂಪಗಳು. ದೇವ ಅಂದ್ರೆ ಮುಖ್ಯವಾಗಿ ಸ್ತುತಿಗೆ ಯೋಗ್ಯನಾದವನು. ಲೇಖನದಲ್ಲಿ ಬೇರೆ ಬೇರೆ ಉಪನಿಷತ್ತುಗಳಲ್ಲಿ ಯಾವ ದೈವೀ ರೂಪಗಳನ್ನ ಸ್ತುತಿಸಿದ್ದಾರೆ ಅಂತ ಉಲ್ಲೇಖ ಇದೆ. ಐತರೇಯದಲ್ಲಿ ಮಹಿದಾಸ, ಕಠದಲ್ಲಿ ವಾಮನ, ಬೃಹದಾರಣ್ಯಕದಲ್ಲಿ ಲಕ್ಷ್ಮೀಶ, ಹೀಗೆ. ಎಲ್ಲಾ ಸ್ತುತಿಗಳು ಅಂತಿಮವಾಗಿ ಆ ಪರಮದೇವನಿಗೆ ಸಲ್ಲುತ್ತವೆ. ಕೊನೆಯದಾಗಿ ಮತ್ತು ಬಹುಶಃ ಅತೀ ಮುಖ್ಯವಾಗಿ ಗಾಯತ್ರಿಯೊಂದಿಗೆ ನೇರ ಸಂಬಂಧ. ಬೃಹದಾರಣ್ಯೋಪನಿಷತ್ ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ, ಗಾಯತ್ರಿಯ 4 ಪಾದಗಳು ಭಗವಂತನ 4 ವ್ಯೂಹರೂಪಗಳಾದ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವರನ್ನು ಸ್ತುತಿಸುತ್ತವೆ ಅಂತ.
ಇದು ಅದ್ಭುತವಾದ ಮಾಹಿತಿ.
ಹೌದು. ಹಾಗೇನೆ ಮಹಾನಾರಾಯಣ ಉಪನಿಷತ್ ಪ್ರಕಾರ ಗಾಯತ್ರಿಯ 24 ಅಕ್ಷರಗಳು 24 ರೂಪಗಳನ್ನ, 3 ಪಾದಗಳು 3 ಮುಖ್ಯ ರೂಪಗಳಾದ ನಾರಾಯಣ, ಅನಂತಾಸನ, ವೈಕುಂಠ ಮತ್ತು 6 ಹಯಗ್ರೀವ ರೂಪಗಳನ್ನು ಸ್ತುತಿಸುತ್ತವೆ ಅಂತ ಕೂಡ ಹೇಳಲಾಗಿದೆ.
ಅಬ್ಬಾ, ಅಂದ್ರೆ ದೇವಸ್ಯ ಅನ್ನೋ ಒಂದು ಪದದ ಹಿಂದೆ ಇಷ್ಟೆಲ್ಲಾ ವಿಷಯ ಇದೆ. ಅವನ ಲೀಲೆ, ಸರ್ವವ್ಯಾಪಿತ್ವ, ಇಚ್ಛಾಶಕ್ತಿ, ಆನಂದ ಸ್ವರೂಪ ಮತ್ತು ಬೇರೆ ಬೇರೆ ಉಪನಿಷತ್ತುಗಳಲ್ಲಿ ಹೇಳಿರೋ ಅವನ ನಿರ್ದಿಷ್ಟ ರೂಪಗಳು, ಪೂಜನೀಯತೆ ಎಲ್ಲವೂ ಸೇರಿದೆ.
ಹೌದು, ಅದೆಲ್ಲವನ್ನೂ ದೇವಸ್ಯ ಪದ ಒಳಗೊಂಡಿದೆ.
ಸರಿ, ಈಗ ನಾವು ಧೀಮಹಿ ಕಡೆಗೆ ಬರೋಣ. ಧ್ಯಾನಿಸುತ್ತೇವೆ. ಇದ್ರ ಬಗ್ಗೆ ಉಪನಿಷತ್ತುಗಳ ಒಳನೋಟ ಏನು? ಯಾರನ್ನ ಧ್ಯಾನಿಸಬೇಕು? ಹೇಗೆ ಧ್ಯಾನಿಸಬೇಕು?
ಧೀಮಹಿ ಅನ್ನೋದು ಧ್ಯಾನದ ಕ್ರಿಯೆ, ಧ್ಯಾನದ ವಸ್ತು ಮತ್ತೆ ಧ್ಯಾನದ ವಿಧಾನವನ್ನ ಸೂಚಿಸುತ್ತೆ. ಮೊದಲಿಗೆ ಧ್ಯಾನದ ವಸ್ತು, ಅದು ಯಾರು? ಆ ಪರಮಸತ್ಯವೇ, ಆ ಭಗವಂತನೇ.
ಕಠೋಪನಿಷತ್ ಹೇಳೋ ಹಾಗೆ ಅವನನ್ನ ಬರೀ ಕಣ್ಣಿನಿಂದ ನೋಡಕ್ಕಾಗಲ್ಲ. ಬದಲಿಗೆ ಶ್ರವಣ, ಮನನಗಳಿಂದ, ಶುದ್ಧವಾದ ಏಕಾಗ್ರವಾದ ಮನಸ್ಸಿನಿಂದ ಮಾತ್ರ ಅವನನ್ನ ಅರಿಯಲು ಸಾಧ್ಯ.
ಸರಿ.
ಎರಡನೆಯದು ಧ್ಯಾನದ ಮಹತ್ವ. ಬೃಹದಾರಣ್ಯಕ ಸ್ಪಷ್ಟಪಡಿಸುತ್ತೆ, ಪರಮಾತ್ಮನ ಜ್ಞಾನದಿಂದಲೇ ಉಳಿದೆಲ್ಲ ಜ್ಞಾನ ಪೂರ್ಣವಾಗುತ್ತೆ. ಆದ್ದರಿಂದ ಅವನ ಜ್ಞಾನಕ್ಕಾಗಿಯೇ ಶ್ರವಣ, ಮನನ, ನಿಧಿಧ್ಯಾಸನ ಅಂದ್ರೆ ಧ್ಯಾನ ಮಾಡಬೇಕು.
ಹೌದು.
ಮೂರನೆಯದು ಧ್ಯಾನದ ಸ್ವರೂಪ. ಧ್ಯಾನದಲ್ಲಿ ನಮಗೆ ಕಾಣೋ ರೂಪದ ಬಗ್ಗೆಯೂ ಉಪನಿಷತ್ತುಗಳು ಕೇನೋಪನಿಷತ್ ಮತ್ತು ಬ್ರಹ್ಮಸೂತ್ರ ಹೇಳ್ತವೆ.
ಏನ್ ಹೇಳ್ತವೆ?
ಸಾಧಕನಿಗೆ ಕಾಣೋ ರೂಪ ಇದೆಯಲ್ಲ, ಅದು ಭಗವಂತನ ಮೂಲ ಸ್ವರೂಪದ ಒಂದು ಪ್ರತಿಬಿಂಬ ಅಷ್ಟೇ. ಅದೇ ಪೂರ್ತಿ ಮೂಲ ರೂಪ ಅಲ್ಲ.
ಓ, ಇಂಟ್ರೆಸ್ಟಿಂಗ್.
ನಾಲ್ಕನೆಯದು ಧ್ಯಾನ ಪದ್ಧತಿಗಳು. ಲೇಖನದಲ್ಲಿ ಕೆಲವು ಉಪನಿಷತ್ ಪ್ರಣೀತ ಧ್ಯಾನ ಮಾರ್ಗಗಳನ್ನು ಉಲ್ಲೇಖಿಸಿದ್ದಾರೆ.
ಉದಾಹರಣೆಗೆ?
ಸಾಮ್ಯದೃಷ್ಟಿ, ಅಂದ್ರೆ ಎಲ್ಲರಲ್ಲೂ ಸಮಾನವಾಗಿರೋ ಭಗವಂತನನ್ನ ಕಾಣೋದು. ಮಧುವಿದ್ಯೆ, ಸೂರ್ಯನಲ್ಲಿರೋ ಅಮೃತ ಕೊಡೋ ಭಗವಂತನ ಉಪಾಸನೆ. ಹೃದಯಾಕಾಶದಲ್ಲಿ, ಅಂದ್ರೆ ನಮ್ಮ ಹೃದಯದ ಒಳಗಿನ ಸೂಕ್ಷ್ಮ ಆಕಾಶದಲ್ಲಿ ಭಗವಂತನನ್ನ ಧ್ಯಾನಿಸೋದು. ಹೀಗೆ. ಗಾಯತ್ರಿಯ ಉಪಾಸನೆಯಿಂದ ಚತುರ್ಮುಖ ಬ್ರಹ್ಮನಿಗೂ ಶ್ರೇಷ್ಠ ಧ್ಯಾನ ಸಿಕ್ತು ಅನ್ನೋದನ್ನು ಇದು ಉಲ್ಲೇಖಿಸುತ್ತೆ.
ಸರಿ. ಅಂದ್ರೆ ಧೀಮಹಿ ಅಂದ್ರೆ ಸುಮ್ಮನೆ ಕೂತು ಕಣ್ಮುಚ್ಚೋದಲ್ಲ, ಅದು ಯಾರನ್ನ, ಯಾಕೆ, ಹೇಗೆ ಧ್ಯಾನಿಸಬೇಕು ಅನ್ನೋ ಒಂದು ಸ್ಪಷ್ಟವಾದ ತಾತ್ವಿಕ ತಿಳುವಳಿಕೆಯೊಂದಿಗೆ ಮಾಡುವ ಕ್ರಿಯೆ.
ಖಂಡಿತ.
ಈಗ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಧಿಯೋ ಯೋ ನಃ ಪ್ರಚೋದಯಾತ್.
ಹೌದು.
ಯಾರು ನಮ್ಮ ಬುದ್ಧಿಗಳು ಧೀ ಪ್ರೇರೇಪಿಸುತ್ತಾನೋ. ಇದು ತುಂಬಾ ನೇರವಾದ ಪ್ರಾರ್ಥನೆ ತರ ಕಾಣುತ್ತಲ್ವಾ?
ಹೌದು, ಇದು ನೇರವಾದ ಪ್ರಾರ್ಥನೆಯೂ ಹೌದು, ಹಾಗೇನೆ ಒಂದು ಪರಮ ಸತ್ಯದ ಘೋಷಣೆಯೂ ಹೌದು.
ಹೇಗೆ?
ನಮ್ಮ ಬುದ್ಧಿ, ನಮ್ಮ ಮನಸ್ಸು, ನಮ್ಮ ಇಂದ್ರಿಯಗಳು ಇವೆಲ್ಲದರ ಹಿಂದೆ ಇರೋ ಮೂಲ ಪ್ರೇರಕ ಶಕ್ತಿ ಆ ಭಗವಂತನೇ ಅಂತ ಇದು ಸ್ಪಷ್ಟಪಡಿಸುತ್ತೆ.
ಓ.
ಕೇನೋಪನಿಷತ್ನ ಆರಂಭವೇ ಈ ಪ್ರಶ್ನೆಗಳಿಂದ ಆಗುತ್ತೆ.
ಹೌದಲ್ಲ.
ಯಾರಿಂದ ಪ್ರೇರಿತವಾಗಿ ಮನಸ್ಸು ತನ್ನ ವಿಷಯಗಳಿಗೆ ಹೋಗುತ್ತೆ? ಯಾರಿಂದ ಪ್ರೇರಿತವಾಗಿ ಪ್ರಾಣ ಚಲಿಸುತ್ತೆ? ಕಣ್ಣು, ಕಿವಿಗಳು ಯಾರಿಂದ ಕೆಲ್ಸ ಮಾಡ್ತವೆ? ಉತ್ತರ ಏನು? ಆ ಭಗವಂತನೇ ಎಲ್ಲ ಇಂದ್ರಿಯಗಳ ಹಿಂದಿರೋ ಶಕ್ತಿ, ಸರ್ವ ಪ್ರೇರಕ.
ಸರಿ.
ಇನ್ನು ಬೃಹದಾರಣ್ಯಕೋಪನಿಷತ್ನಲ್ಲಿ ಬರೋ ಪ್ರಸಿದ್ಧ ಅಂತರ್ಯಾಮಿ ಬ್ರಾಹ್ಮಣ ಇದೆಯಲ್ಲ?
ಹೌದು, ಕೇಳಿದಿನಿ.
ಅದು ಇದನ್ನೇ ತುಂಬಾ ವಿಸ್ತಾರವಾಗಿ ಹೇಳುತ್ತೆ. ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರ, ಎಲ್ಲ ಜೀವಿಗಳು, ಪ್ರಾಣ, ವಾಕ್, ಮನಸ್ಸು, ವಿಜ್ಞಾನ, ಹೀಗೆ ಎಲ್ಲದರ ಒಳಗಡೆ ಇದ್ದು ಅವರಿಗೆ ತಿಳಿಯದ ಹಾಗೆ ಅವನೇ ಅವರಿಗೆ ಶರೀರವಾಗಿ ಅವುಗಳನ್ನ ಒಳಗಿನಿಂದ ನಿಯಂತ್ರಿಸುವನು ಆ ಅಂತರ್ಯಾಮಿ ಭಗವಂತ.
ಅಂದ್ರೆ ನಮ್ಮ ಬುದ್ಧಿಯನ್ನು ಅವನೇ ಪ್ರೇರೇಪಿಸೋದು.
ಹೌದು. ಅದೇ ಉಪನಿಷತ್ತಿನ ಇನ್ನೊಂದು ಭಾಗ ಯಾಜ್ಞವಲ್ಕ್ಯ ಜನಕ ಸಂವಾದದಲ್ಲಿ ಬರೋ ಜ್ಯೋತಿ ಬ್ರಾಹ್ಮಣ. ಅದು ಹೇಳುತ್ತೆ, ಸೂರ್ಯ, ಚಂದ್ರ, ಅಗ್ನಿ, ಮಾತು ಇವೆಲ್ಲ ಬೆಳಕಾದ್ರೂ ಇವು ಯಾವೂ ಇಲ್ಲದಾಗ, ಅಂದ್ರೆ ಗಾಢ ನಿದ್ರೆಯಲ್ಲಿ ಅಥವಾ ಕತ್ತಲಲ್ಲಿ, ಆತ್ಮನೇ ಅಂದ್ರೆ ಪರಮಾತ್ಮನೇ ನಮಗೆ ಅಂತಿಮ ಜ್ಯೋತಿಯಾಗಿ ನಮ್ಮ ಬುದ್ಧಿಯನ್ನು ಬೆಳಗುಸ್ತಾನೆ, ಪ್ರಚೋದಿಸ್ತಾನೆ ಅಂತ.
ಅದ್ಭುತ! ಇದು ಕೇಳೋದಕ್ಕೆ ರೋಮಾಂಚನ ಆಗುತ್ತೆ.
ಹೌದು.
ಹಾಗಾದ್ರೆ ಈ ಎಲ್ಲ ಪದಗಳ ಉಪನಿಷತ್ ಮೂಲದ ಅರ್ಥಗಳನ್ನ ಒಟ್ಟಿಗೆ ಸೇರಿಸಿದಾಗ ಗಾಯತ್ರಿ ಮಂತ್ರದ ಒಂದು ಸಂಪೂರ್ಣವಾದ, ತುಂಬಾ ಆಳವಾದ ತಾತ್ವಿಕ ಚಿತ್ರಣವೇ ನಮಗೆ ಸಿಗುತ್ತೆ.
ಖಂಡಿತವಾಗಿಯೂ.
ಲೇಖನವು ಈ ಎಲ್ಲವನ್ನೂ ಹೇಗೆ ಒಟ್ಟಿಗೆ ತರುತ್ತೆ? ಏನಾದರೂ ಸಾರಾಂಶ ಇದೆಯಾ?
ಹೌದು, ಲೇಖನವು ಇದನ್ನ ನಾರಾಯಣ ಶಬ್ದ ನಿರುಕ್ತಿ ರೂಢಿ ಮೂಲಕ ಬಹಳ ಚೆನ್ನಾಗಿ ಸಂಯೋಜಿಸುತ್ತೆ.
ನಾರಾಯಣ.
ಹೌದು, ನಾರಾಹ ಅಂದ್ರೆ ಜ್ಞಾನಗಳು, ವೇದಗಳು, ಉಪನಿಷತ್ತುಗಳು ಅಂತ ಒಂದು ಅರ್ಥ. ಅಯನ ಅಂದ್ರೆ ಆಶ್ರಯ ಅಥವಾ ನೆಲೆ.
ಓಕೆ.
ಹಾಗಾಗಿ ನಾರಾಯಣ ಅಂದ್ರೆ ಯಾರು?
ಯಾರು?
ನಾರಾಯಣಗಳಾದ ಉಪನಿಷತ್ತುಗಳಿಗೆ ಅಯನನಾದವನು, ಅಂದ್ರೆ ಆಶ್ರಯನಾದವನು. ಯಾಕೆಂದ್ರೆ ಅವು ಅವನನ್ನೇ ಮುಖ್ಯವಾಗಿ ಹೇಳ್ತವೆ.
ಸರಿ.
2. ಉಪನಿಷತ್ತುಗಳು ಮತ್ತು ಗಾಯತ್ರಿ ಮಂತ್ರ ಹೇಳೋ ಎಲ್ಲಾ ಕಲ್ಯಾಣ ಗುಣಗಳು, ಜ್ಞಾನ, ಸೃಷ್ಟಿ, ಶ್ರೇಷ್ಠತೆ, ತೇಜಸ್ಸು, ಲೀಲೆ, ಧ್ಯಾನಕ್ಕೆ ಯೋಗ್ಯತೆ, ಪ್ರೇರಕತ್ವ ಇವೆಲ್ಲಕ್ಕೂ ಅವನೇ ಆಶ್ರಯ. 3. ಉಪನಿಷತ್ತುಗಳಿಗೂ ಗಾಯತ್ರಿ ಮಂತ್ರಕ್ಕೂ ನಡುವಿನ ಒಂದು ಸೇತುವೆಯಾಗಿ, ಆಶ್ರಯವಾಗಿ ಇರೋನು, ವಿಶೇಷವಾಗಿ ಹಯಗ್ರೀವ ರೂಪದಲ್ಲಿ ಜ್ಞಾನವನ್ನ ಕೊಡುವನಾಗಿ.
ವಾವ್!
ಹೀಗೆ ಗಾಯತ್ರಿ ಮಂತ್ರದ ಒಂದೊಂದು ಪದದ ಉಪನಿಷತ್ ಅರ್ಥವೂ ಕೊನೆಗೆ ಆ ನಾರಾಯಣ ಅನ್ನೋ ಪರಮಸತ್ಯದಲ್ಲೇ ಬಂದು ಸೇರುತ್ತೆ.
ಇದು ನಿಜಕ್ಕೂ ತತ್ವಶಾಸ್ತ್ರಕ್ಕೂ ನಮ್ಮ ದಿನನಿತ್ಯದ ಆಚರಣೆಗೂ ಒಂದು ಗಟ್ಟಿಯಾದ ಸೇತುವೆಯನ್ನ ಕಟ್ಕೊಡುತ್ತೆ.
ಹೌದು. ಈ ಆಳವಾದ ವಿಚಾರಗಳನ್ನ ಅರಿಯೋಕೆ ಪ್ರಯತ್ನ ಪಡೋ ನಮ್ಮ ಕೇಳುಗರಿಗೆ ಇದನ್ನ ಪ್ರಾಯೋಗಿಕವಾಗಿ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಬಹುದು? ಲೇಖನ ಏನಾದ್ರೂ ಹೇಳುತ್ತಾ?
ಖಂಡಿತ. ಲೇಖನದ ಕೊನೆ ಭಾಗದಲ್ಲಿ ಪ್ರಾರ್ಥನಾ ರೂಢಿ ಅಂತ ಇದೆ. ಅಲ್ಲಿ ಒಂದು ಪ್ರಾಕ್ಟಿಕಲ್ ದೃಷ್ಟಿಕೋನವನ್ನ ಕೊಟ್ಟಿದ್ದಾರೆ.
ಓಕೆ. ಹೇಗೆ ಓಂಕಾರವು ಇಡೀ ವೇದಗಳ ಸಾರವನ್ನ ಹಿಡಿದಿಟ್ಕೊಂಡಿದೆಯೋ ಹಾಗೆ ಗಾಯತ್ರಿ ಮಂತ್ರವು ಉಪನಿಷತ್ತುಗಳ ಸಾರವಾದ ಈ ತತ್ವಗಳನ್ನೆಲ್ಲ ಒಳಗೊಂಡಿದೆ. ಈ ತಿಳುವಳಿಕೆಯೊಂದಿಗೆ ನಾವು ಗಾಯತ್ರಿ ಜಪ ಮಾಡಿದಾಗ ಅದು ಬರೀ ಯಾಂತ್ರಿಕವಾಗಿ ಮಂತ್ರ ಹೇಳೋದಾಗಲ್ಲ, ಅದು ಅರ್ಥಪೂರ್ಣವಾದ ಅನುಸಂಧಾನ ಆಗತ್ತೆ.
ಅನುಸಂಧಾನ ಅಂದ್ರೆ?
ಅಂದ್ರೆ ಮಂತ್ರದ ಅರ್ಥವನ್ನ ಚಿಂತನೆ ಮಾಡ್ತಾ ಭಗವಂತನ ಜೊತೆ ಮಾನಸಿಕವಾಗಿ ಒಂದು ಸಂಪರ್ಕ ಸಾಧಿಸೋ ಪ್ರಕ್ರಿಯೆ.
ಇದು ದೈನಂದಿನ ಜೀವನದ ಸುಖ ದುಃಖಗಳಲ್ಲಿ ಹೇಗೆ ಸಹಾಯ ಮಾಡಬಹುದು?
ಖಂಡಿತ ಮಾಡ್ಬೋದು. ಈಗ ನೋಡಿ, ಜೀವನದಲ್ಲಿ ಸುಖ ಬಂದಾಗ ಅದಕ್ಕೆ ಕಾರಣನಾದ ಆ ಸವಿತೃ, ಆ ವರೇಣ್ಯನಾದ ಭಗವಂತನಿಗೆ ಕೃತಜ್ಞತೆ ಹೇಳೋಕೆ ಈ ತಿಳುವಳಿಕೆ ಸಹಾಯ ಮಾಡುತ್ತೆ.
ಹೌದು.
ಹಾಗೇನೆ ಕಷ್ಟ ಅಥವಾ ದುಃಖ ಬಂದಾಗ ಅದು ಕೂಡ ನಮ್ಮ ಪ್ರೇರಕನಾದ, ನಮ್ಮ ಅಂತರ್ಯಾಮಿಯಾದ ಭಗವಂತನ ಇಚ್ಛೆಯಿಂದಲೇ ನಮ್ಮ ಯಾವುದೋ ಒಳ್ಳೆಯದಕ್ಕೆ ಬಂದಿದೆ ಅಂತ ಸಮಾಧಾನದಿಂದ ಸ್ವೀಕರಿಸೋಕೆ ಮನಸ್ಸನ್ನ ಸಿದ್ಧ ಮಾಡುತ್ತೆ.
ಎರಡರಲ್ಲೂ ಅವನನ್ನ ನೋಡೋದು.
ಹೌದು, ಎರಡರಲ್ಲೂ ಅವನ ಇರುವಿಕೆಯನ್ನ, ಅವನ ಭರ್ಗ ಸ್ವರೂಪವನ್ನ ಕಾಣೋಕೆ ಇದು ದಾರಿ ಮಾಡಿಕೊಡುತ್ತೆ. ಹೀಗೆ ಮಾಡಿದಾಗ ಗಾಯತ್ರಿ ಜಪ ಅನ್ನೋದು ಬರೀ ಬೆಳಿಗ್ಗೆ ಸಂಜೆ ಮಾಡೋ ಕರ್ಮ ಆಗಿರಲ್ಲ. ಅದು ದಿನದ ಪ್ರತಿ ಕ್ಷಣದಲ್ಲೂ ಭಗವಂತನ ಜೊತೆಗಿನ ಒಂದು ನಿರಂತರ ಸಂಪರ್ಕವಾಗಿ, ನಮ್ಮ ಇಡೀ ಜೀವನವೇ ಒಂದು ಸಾಧನ, ಅನುಸಂಧಾನದ ಕ್ಷೇತ್ರವಾಗಿ ಬದಲಾಗೋ ಸಾಧ್ಯತೆ ಇದೆ.
ಇದು ನಿಜಕ್ಕೂ ತುಂಬಾ ಸ್ಫೂರ್ತಿದಾಯಕವಾದ ದೃಷ್ಟಿಕೋನ.
ಹೌದು.
ನಮ್ಮ ಕೇಳುಗರು ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ಯೋಚಿಸೋಕೆ ನಾವೊಂದು ಅಂತಿಮ ಯೋಚನೆಯನ್ನ ಇಲ್ಲಿ ಬಿಡೋಣವೇ?
ಖಂಡಿತ.
ಈ ಆಕರ ಗ್ರಂಥ ಹೇಳುತ್ತಲ್ಲ, ಗಾಯತ್ರಿ ಮಂತ್ರದ 24 ಅಕ್ಷರಗಳಿಗೆ ಭಗವಂತನ 24 ರೂಪಗಳು, ಮೂರು ಪಾದಗಳಿಗೆ ಮೂರು ಮುಖ್ಯ ರೂಪಗಳು, ನಾರಾಯಣ, ಅನಂತಾಸನ, ವೈಕುಂಠ, ಮತ್ತೆ ಮಹಾನಾರಾಯಣೋಪನಿಷತ್ ಪ್ರಕಾರ ಆರು ಹಯಗ್ರೀವ ರೂಪಗಳು, ಹೀಗೆಲ್ಲ ಸಂಬಂಧ ಇದೆ ಅಂತ. ಈ ನಿರ್ದಿಷ್ಟ ಸಂಖ್ಯೆಗಳನ್ನ 24, 3, 6 ಇವುಗಳನ್ನ ಜಪ ಮಾಡುವಾಗ ಮನಸ್ಸಿನಲ್ಲಿಟ್ಕೊಂಡು ಧ್ಯಾನಿಸಿದಾಗ ಆ ದೇವನ ಜೊತೆಗಿನ ಸಾಧಕನ ಸಂಪರ್ಕ ಹೇಗೆ ಇನ್ನಷ್ಟು ಗಾಢವಾಗಬಹುದು, ಇನ್ನಷ್ಟು ವೈಯಕ್ತಿಕವಾಗಬಹುದು, ಇದರ ಬಗ್ಗೆ ಅವರವರೇ ಚಿಂತಿಸ್ಬೋದಲ್ವಾ?
ಖಂಡಿತವಾಗಿಯೂ. ಈ ಸಂಖ್ಯೆಗಳು ಕೇವಲ ಅಂಕೆಗಳಲ್ಲ, ಅವು ಭಗವಂತನ ಬೇರೆ ಬೇರೆ ವೈಭವಗಳನ್ನ, ಕಾರ್ಯಗಳನ್ನ ಸೂಚಿಸೋ ಸಂಕೇತಗಳು. ಅವುಗಳ ಮೇಲಿನ ಚಿಂತನೆ ಖಂಡಿತವಾಗಿಯೂ ಆ ಅನುಭವವನ್ನ ಆಳಗೊಳಿಸುತ್ತೆ.
ಸರಿ, ಈ ಆಕರ ಗ್ರಂಥದ ಆಧಾರದ ಮೇಲೆ ನಾವು ಮಾಡಿದ ಗಾಯತ್ರಿ ಮಂತ್ರದ ಬಗೆಗಿನ ಈ ಉಪನಿಷತ್ ಒಳನೋಟಗಳ ಪರಿಶೋಧನೆ ನಮ್ಮೆಲ್ಲರಿಗೂ ಅಮೂಲ್ಯವಾದ ತಾತ್ವಿಕ ಮತ್ತು ಪ್ರಾಯೋಗಿಕ ದೃಷ್ಟಿಕೋನಗಳನ್ನು ನೀಡಿದೆ ಅಂತ ಭಾವಿಸ್ತೀನಿ.
ಹೌದು, ನನಗೂ ಹಾಗೆ ಅನ್ಸುತ್ತೆ.
ಇವತ್ತಿನ ಈ ಆಳವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ಮುಂದಿನ ಚರ್ಚೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.